दादा लड़े थे गोरों से, दादा लड़े थे गोरों से। अरे मोदी तूने ये क्या किया? मोदी तूने ये क्या किया? वोट हमारी रात तुम्हारी, वोट हमारी रात तुम्हारी। अरे हमारी मांगे पूरी करो, हमारी मांगे पूरी करो, हमारी मांगे पूरी करो।
हम देश बचाने निकले हैं, हम वक्फ बचाने निकले हैं, हम मुल्क बचाने निकले हैं।
तेरी चमचागिरी
नहीं चलेगी, नहीं चलेगी।
आरएसएस तेरी चमचागिरी
नहीं चलेगी, नहीं चलेगी।
वक्फ बचाने निकले,
हमारे साथ चलो,
वक्फ बचाने निकले हैं।
हमारे साथ चलो।
दादा लड़े थे गोरों से,
हम लड़ेंगे चोरों से,
दादा लड़े थे गोरों से,
हम लड़ेंगे चोरों से।
दादा लड़े थे।
इसके बाद में मुस्लिम पर्सनल लॉ बोर्ड के हुक्म के मुताबिक उनका हुक्म हमारे तमाम लोगों के सर पर करेंगे इंशाअल्लाह। देखिए कितना मजा आ रहा है, अल्हम्दुलिल्लाह अल्हम्दुलिल्लाह। ये लड़ाई, ये जंग, ये छोटी नहीं है दोस्तों। तफसील के साथ में सुनिए, आंखों में आंसू आने के बजाय खून आएगा आप लोगों को। सुनिए, मैं अभी हमारे रज़ाक भाई से गुजारिश करता हूँ कि 5 मिनट आपको तकरीर सुनाइए, और कौन दो आदमी सुनाने वाले हैं वो बोल सकते हैं, आगे तकरीर कर सकते हैं। हमारे
Muslim Personal Law Board, Anjuman Islam Ilkal, Anjuman.
ಇಸ್ಲಾಂ ಇಳಕಲ್. ಸನ್ಮಾನ್ಯ ಗುರು ಹಿರಿಯರೇ, ಮಿತ್ರರೇ, ತಾಯಂದಿರೇ, ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಕಳೆದ ಏಪ್ರಿಲ್ 8ರಂದು ಕೇಂದ್ರದ NDA ಸರ್ಕಾರ ಹಿಂದೆ ಒಂದು ಶತಮಾನದಿಂದ ಹೆಚ್ಚಿನ ಕಾಲದಿಂದ ನಡೆದು ಬಂದಂತ ಅಲ್ಪಸಂಖ್ಯಾತರ ಹಕ್ಕು ಮತ್ತು ಧರ್ಮ ರಕ್ಷಣೆಗಾಗಿ ಮಾಡಿಕೊಂಡಂತ ವಕ್ಫ್ ಸಂಸ್ಥೆಯ ಅಡಿ ವಕ್ಫ್ ಸಂಸ್ಥೆಗೆ ಕೆಲವೊಂದು ಸಂಶೋಧನೆಗಳನ್ನು ತಂದು ಅದು ಪಾರ್ಲಿಮೆಂಟ್ನಲ್ಲಿ ತನ್ನ ಸಂಖ್ಯಾಬಲದಿಂದ ಅದನ್ನು ಪಾಸ್ ಮಾಡಿಕೊಂಡಿರುತ್ತಾರೆ. ಸನ್ಮಾನ್ಯ ತಮ್ಮ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೆ ಹೇಳಲು ಬಯಸುತ್ತೇನೆ, ಪಾರ್ಲಿಮೆಂಟ್ ನಿಮ್ದಿರ್ಬೋದು, ಆದರೆ ಈ ದೇಶದ ರಸ್ತೆಗಳು ಎಲ್ಲ ಸ್ವಾತಂತ್ರ್ಯ ನಮ್ಮ ಇರ್ತವೆ. ನೀವು ಪಾರ್ಲಿಮೆಂಟಲ್ಲಿ ಗೆದ್ದರೆ ನಾವು ರಸ್ತೆಗಳನ್ನು ನಾವು ಗೆಲ್ಲುತ್ತೇವೆ. ಇವತ್ತದನ್ನು ಇಳಕಲ್ನಲ್ಲಿ ಶಾಂತಿಯುತವಾಗಿ ನಾವು ತೋರಿಸಿಕೊಟ್ಟುತ್ತೇವೆ. ಏನಿದು ವಕ್ಫ್ ಬಿಲ್ಲು? ಮೊದಲು ವಕ್ಫ್ ಅಂದ್ರೆ ಏನು? ಇಂಗ್ಲಿಷ್ನಲ್ಲಿ ಅದಕ್ಕೆ ಹೇಳ್ತಾರೆ ಡೆಡಿಕೇಶನ್, ಕನ್ನಡದಲ್ಲಿ ಹೇಳ್ತಾರೆ ಸಮರ್ಪಣೆ, ಉರ್ದುನಲ್ಲಿ ಹೇಳ್ತಾರೆ ವಕ್ಫ್. ನಮ್ಮ ಪೂರ್ವಜರು ಈ ಸಮಾಜದ ಸ್ಥಿತಿವಂತರು, ಶ್ರೀಮಂತರು, ಉಳ್ಳವರು ಈ ಇಸ್ಲಾಂ ಧರ್ಮದ ಬಡವರಿಗಾಗಿ, ಬಲ್ಲಜರಿಗಾಗಿ, ಮಹಿಳೆಯರಿಗೋಸ್ಕರ, ವಿಧವೆಯರಿಗೋಸ್ಕರ, ತಂದೆ ತಾಯಿ ಇಲ್ಲದ ಅನಾಥರಿಗೋಸ್ಕರ ತಮ್ಮ ಆಸ್ತಿಗಳನ್ನು, ಸ್ವಂತ ಆಸ್ತಿಗಳನ್ನು ವಕ್ಫ್ ಎನ್ನುವ ಒಂದು ಸಂಸ್ಥೆಗೆ ಅದನ್ನು ಮುಡುಪಾಗಿ ಕೊಟ್ಟು ಅದರಲ್ಲಿ ಬರುವಂತಹ ಆದಾಯವನ್ನು ಸಮಾಜದ ಏಳಿಗೆಯಾಗಿ ಬಳಸಲಿ ಎನ್ನುವ ಒಂದು ಧ್ಯೇಯ ಮತ್ತು ಘನ ಉದ್ದೇಶವನ್ನು ಇಟ್ಟುಕೊಂಡು ವಕ್ಫ್ ಅಂತ ಒಂದು ಬೋರ್ಡ್ ಅನ್ನು ರಚಿಸಿರುತ್ತಾರೆ. ಆದರೆ ಈ ವೇದಿಕೆಯಿಂದ ಇನ್ನು ಹತ್ತು ಹಲವಾರು ಜನ ಮಾತಾಡಿದ್ದಾರೆ, ತಾಯಂದಿರು ಕೂಡ ಮಾತಾಡಬೇಕಾಗಿದೆ. ಕೇವಲ ಒಂದು ಪಾಯಿಂಟ್ ಮೇಲೆ ನಾನು ಮಾತಾಡುತ್ತೇನೆ. ಕೇಂದ್ರ ಪಾರ್ಲಿಮೆಂಟ್ನಲ್ಲಿ ಕೇಂದ್ರ ಸಚಿವರು ಸುಳ್ಳನ್ನು ಹೇಳ್ತಾರೆ. ಏನ್ ಹೇಳ್ತಾರೆ? ವಕ್ಫ್ ಭಾರತದ ಸಂವಿಧಾನದಿಂದ ಪ್ರತ್ಯೇಕವಾದಂತಹ ಒಂದು ಮಂಡಳಿಯಾಗಿದೆ, ಇದು ಸಂವಿಧಾನದಲ್ಲಿ ಇಲ್ಲವೋ? ವಕ್ಫ್ ಅನ್ನು ರಚನೆ ಮಾಡುವ ಅಧಿಕಾರ ಯಾರಿಗಿದೆ ಹೇಳ್ರಿ? ಯಾರಿಗಿದೆ? ಭಾರತ ಸರ್ಕಾರಕ್ಕೆ ಇದೆ. ಹಂಗಾದ್ರೆ ಸಂವಿಧಾನದಿಂದ ಹೊರಗೆ ಹೆಂಗಾಯ್ತು? ಮತ್ತೊಂದು ಕಡೆ ಸುಳ್ಳು ಹೇಳ್ತಾರೆ, ವಕ್ಫ್ ಟ್ರೈಬ್ಯುನಲ್ ಅಲ್ಲಿ ಪಾಸ್ ಆದಂತ ಕಾನೂನನ್ನು, ಅಲ್ಲಿ ಆದಂತ ಆದೇಶವನ್ನು ಮರು ಮತ್ತೆ ಬೇರೆ ಕಡೆ ಪ್ರಶ್ನೆ ಮಾಡುವಂತಿಲ್ಲ ಅಂತ ಹೇಳಿ. ಇದು ಕೂಡ ಶುದ್ಧ ಸುಳ್ಳು. ಟ್ರೈಬ್ಯುನಲ್ ಅಲ್ಲಿ, ವಕ್ಫ್ ಟ್ರೈಬ್ಯುನಲ್ ಅಲ್ಲಿ ಆದಂತ ಆದೇಶವನ್ನು ಯಾವುದೇ ನಾಗರಿಕ ತಾನು ಹೋಗಿ ಫಿರ್ಯಾದಿದಾರನು ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಬಹುದು, ಪ್ರಶ್ನಿಸಿದ್ದಾರೆ. ಅಂತ ಸರಿ ಸುಮಾರು 10,000 ಕೇಸುಗಳು ಈಗಾಗಲೇ ಸುಪ್ರೀಂ ಕೋರ್ಟ್ ಮತ್ತು ಆಯಾ ರಾಜ್ಯಗಳ ಹೈಕೋರ್ಟ್ನಲ್ಲಿ ಇದರಲ್ಲಿ ಅಡಿಯಲ್ಲಿ ಇದ್ದಾವೆ. ಹೀಗಾಗಿ ಟ್ರೈಬ್ಯುನಲ್ ಆದಂತಹ ಒಂದು ನಿರ್ಣಯ ಅದು ಅಂತಿಮ ಅನ್ನೋದು ಶುದ್ಧ ಸುಳ್ಳು. ಇದನ್ನು ಅವರು ಹೇಳಿ ದೇಶದ ಬೇರೆ ಜನರಿಗೆ, ಮುಸ್ಲಿಮೇತರರಿಗೆ, ಮುಸ್ಲಿಮರಿಗೆ ಕೂಡ ದಾರಿ ತಪ್ಪಿಸುವ ಕೆಲಸ ಮಾಡಿರುತ್ತಾರೆ.
ಸನ್ಮಾನ್ಯರೇ, ಇನ್ನು ಸಾಕಷ್ಟು ಅದರಲ್ಲಿ 44 ಅಮೆಂಡ್ಮೆಂಟ್ಗಳನ್ನು ಕೇಂದ್ರ ಸರ್ಕಾರ ಮಾಡಿದೆ. ಪ್ರಮುಖವಾಗಿ ಅದರಲ್ಲಿ ಒಂದು ಹಲಾಲ್ ಔಲಾದ್, ಒಂದು ವಕ್ಫ್ ಬೈ ಯೂಸರ್ ಏಟ್, ಅದರಲ್ಲಿ ವಿಶೇಷ ವಿಸ್ತಾರವಾಗಿ ಅಧ್ಯಕ್ಷರು ನಮ್ಮ ತಾಯಂದ್ರು ಹೇಳ್ತಾ, ನಾನು ಕೊನೆಯ ಮಾತನ್ನು ಹೇಳ್ತಾ ಇದ್ದೇನೆ. ಈ ಹೋರಾಟ ಆರಂಭವಾಗಿದೆ. ಈ ಹೋರಾಟ ಎಲ್ಲಿಯವರೆಗೆ ಈ ಕಾನೂನನ್ನು, ಕರಾಳ ಕಾನೂನನ್ನು ಕೇಂದ್ರ ಸರ್ಕಾರ ಮರಳಿ ಪಡೆಯುವುದಿಲ್ಲವೋ ಅಲ್ಲಿಯವರೆಗೆ ನಮ್ದು ಜೀವ ಹೋದರೂ ಸಹಿತ ನಾವು ಈ ಹೋರಾಟವನ್ನು ಕಂಟಿನ್ಯೂ ಆಗಿ ನಾವು ಚಾಲು ಇಡ್ತೇವೆ. ತಾವೆಲ್ಲರೂ All India Muslim Personal Board ಹೇಳಿದ ಹಾಗೆ ಮತ್ತು ಇಳಕಲ್ಲಲ್ಲಿ ನಾವು ಅಂಜುಮನದ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಒಂದು ಹೋರಾಟ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಯಶಸ್ವಿಯಾಗಿ ಇಲ್ಲಿ ತನಕ ಬಂದಿದೆ. ಇನ್ನು ನಮ್ಮ ತಾಯಂದಿರು ಮಾತಾಡೋರಿದ್ದಾರೆ. ನಾನು ಮತ್ತೊಮ್ಮೆ ಈ ಸರ್ಕಾರ ಸುಳ್ಳು ಹೇಳಿ, ಇನ್ನು ಮುಸ್ಲಿಮರಿಗೂ ಸಹಿತ ಸುಳ್ಳು ಹೇಳಿ ಈ ಕಾನೂನನ್ನು ಅವರಿಗೆ ತಲೆಯಾಗ ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆ ಸುಳ್ಳನ್ನು ಹಿಂದಕ್ಕೆ ಪಡಿಬೇಕು, ಕಾನೂನನ್ನು ಹಿಂದಕ್ಕೆ ಪಡಿಬೇಕು. ಈ ಮುಂಚೆ ವಕಫು ಯಾವ ತರ ಇತ್ತು ಅದೇ ತರವಾಗಿ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಒತ್ತಾಯ ಮಾಡುತ್ತಾ, ಈ ಮೂಲಕ ರಾಷ್ಟ್ರಪತಿಗಳಿಗೆ ಇದು ಗೌರವರಿಗೆ ನಾನು ಹಕ್ಕೊತ್ತಾಯ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಹಮತುಲ್ಲಾಹಿ ವಬರ್ಕಾತುಹು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಈ ಒಂದು ಸಭೆಯ ಅಧ್ಯಕ್ಷತೆಯ ಸ್ಥಾನವನ್ನು ಹೊಂದಿರುವಂತಹ ಅಲ್ಹಾಜ್ ಜನಾಬ್ ಉಸ್ಮಾನ್ ಗನಿ ಹುಮ್ನಾಬಾದ್ ರವರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಗೊತ್ತು, ನಾವು ಇಲ್ಲಿ ಒಂದು ಕರಾಳ ಕಾನೂನಿನ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಿರುವುದು. ವಕ್ಫ್ ಇದು ಒಂದು ಅಲ್ಲಾಹನಿಗೆ ಸೇರಿದ ಆಸ್ತಿಯಾಗಿದೆ. ಒಮ್ಮೆ ಈ ಆಸ್ತಿಯನ್ನು ನಾವು ವಕ್ಫ್ ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ, ಅದರ ಶಿಕ್ಷಣಕ್ಕಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ. ಈ ಯಾವುದೇ ಸರ್ಕಾರ, ಇದು ಒಂದು ಯಾವುದೇ ಸರ್ಕಾರ ನೀಡಿರುವ ಭಿಕ್ಷೆಯಲ್ಲ, ಇದು ನಮ್ಮ ಹಿರಿಯರು ದಾನ ಮಾಡಿದ ಒಂದು ಆಸ್ತಿಯಾಗಿದೆ. ಸರ್ಕಾರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ, ಇದನ್ನು ನಾವು ವಿರೋಧಿಸುತ್ತೇವೆ. ಕೇಂದ್ರ ಸರ್ಕಾರ ತಂದಂತಹ ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಈ ಕರಾಳ ಕಾನೂನು ಮುಸಲ್ಮಾನರ ಮೇಲೆ ಒಂದು ದಬ್ಬಾಳಿಕೆಯಾಗಿದೆ. ಮುಸಲ್ಮಾನರ ಶರೀಯತ್ತು ಅದರ ರಕ್ಷಣೆ ಮಾಡುವುದಾಗ ಆಗಲಿ, ಸಂವಿಧಾನ ಬದ್ಧತೆಯನ್ನು ಹಕ್ಕನ್ನು ಸರ್ಕಾರ ಅದನ್ನು ರಕ್ಷಣೆ ಮಾಡುವುದು ಹಕ್ಕು ಸರ್ಕಾರದ್ದು. ಇದು ಅದರ ಉಲ್ಲಂಘನೆಯಾಗಿದೆ. ಈ ಒಂದು ಪ್ರತಿಭಟನೆಯು ಈ ಒಂದು ಬಿಲ್ಲಿನ ವಿರುದ್ಧ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಪ್ರತಿಭಟನೆಯಾಗಿದೆ. ಅದಕ್ಕಾಗಿ ನಾವು ಈ ಬೃಹತ್ ರ್ಯಾಲಿಯ ಮುಖಾಂತರ, ಈ ಒಂದು ಸಭೆಯ ಮುಖಾಂತರ ಈ ಒಂದು ಕಾನೂನನ್ನು ಬಲವಾಗಿ ಖಂಡಿಸುತ್ತೇವೆ. ಸಂವಿಧಾನ ವಿರುದ್ಧ ಕಾನೂನನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ವಕ್ಫ್ ಆಸ್ತಿಯ ಒಂದು ಇಂಚನ್ನು ನಾವು ಬಿಟ್ಟು ಕೊಡುವುದಿಲ್ಲ.
ಇನ್ಕಲಾಬ್, ಇನ್ಕಲಾಬ್, ಅಲ್ಲಾಹು ಅಕ್ಬರ್.
ಇದ್ದೇನೆ. ಸನ್ಮಾನ್ಯ ಗುರು ಹಿರಿಯರೇ, ಮಿತ್ರರೇ, ಮುಸ್ಲಿಮರಲ್ಲದೆ ಮುಸ್ಲಿಮೇತರರು, ಸನಾತನ ಧರ್ಮದವರು, ಕ್ರಿಶ್ಚಿಯನ್ರು, ಸಿಖ್ಖರು ಈ ಸಭೆಯಲ್ಲಿ ಇರಬಹುದು. ನಾನು ಈ ಸಭೆಯಲ್ಲಿ ಇರುವಂತ ನಮ್ಮ ಮಹಿಳಾ ತಾಯಂದಿರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾಯಂದಿರೇ, ಮಕ್ಕಳೇ, ಈ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು? ವಕ್ಫ್ ಎಂದರೇನು? ವಕ್ಫ್ ಯಾವಾಗ ಬಂತು? ಇದರ ಪರಿವೆ ನಮಗೇ ಗೊತ್ತಿಲ್ಲ. ವಕ್ಫ್ ಎಂದರೇನು ನಮಗೇ ಗೊತ್ತಿಲ್ಲ. ಕೇಳಿ ಗೆಳೆಯರೇ, ನಿಮಗೆ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಬಯಸ್ತಾ ಇದ್ದೇನೆ, ಸವಿಸ್ತಾರವಾಗಿ. ವಕ್ಫ್ ಕಾನೂನು 1932ರಲ್ಲಿ ಬ್ರಿಟಿಷ್ ಕಾಲದಿಂದ ಬಂದಂತಹ ವಕ್ಫ್ ಕಾನೂನು. ವಕ್ಫ್ ಎಂದರೆ ಅದು ಅರಬ್ಬಿ ಪದ. ವಕ್ಫ್ ಎಂದರೆ ತನ್ನಷ್ಟಕ್ಕೆ ತಾನು ತ್ಯಾಗ ಮಾಡುವುದು, ತನ್ನಷ್ಟಕ್ಕೆ ತಾನು ಅಲ್ಲಾಹನಿಗೆ ಹೆಸರಲ್ಲಿ ಬಿಟ್ಟು ಕೊಡುವುದು, ಅದರಿಂದ ಬರುವಂತಹ ಆದಾಯ ಬಡವರಿಗೆ, ನಿರ್ಗತಿಕರಿಗೆ, ಮಹಿಳೆಯರಿಗೆ ಅದರ ಆದಾಯ ಹಂಚುವುದು. ಇದು ಒಂದನೇದ್ದು. ವಕ್ಫ್ ಎಂದರೇನು? ವಕ್ಫ್ ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಮೂರು ಬಹುದೊಡ್ಡ ಬದಲಾವಣೆಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಕೇಳಿ ಗೆಳೆಯರೇ. ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನವನ್ನು ಸೆಳೀತಾ ಇದ್ದೇನೆ. ಕೇಂದ್ರ ಸರ್ಕಾರ ಹೇಳುತ್ತದೆ, ವಕ್ಫಿನ ನ್ಯಾಯವನ್ನ ಜಿಲ್ಲಾಧಿಕಾರಿ ಅದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ ಅಂತ ಕಾನೂನು ಮಾಡಿದೆ. ಈ ದೇಶದ 40 ಕೋಟಿ ಮುಸ್ಲಿಮರು ನಾವು ಹೇಳುತ್ತೇವೆ, ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿ, ಜಿಲ್ಲಾಧಿಕಾರಿ ಸರ್ಕಾರದ ಪರವಾಗಿಯೇ ಆದೇಶ ಮಾಡುತ್ತಾರೆ, ಅದನ್ನು ನಾವು ಒಪ್ಪುವುದಿಲ್ಲ. ಜಿಲ್ಲಾಧಿಕಾರಿ ಆದೇಶವನ್ನ ನಾವು ಒಪ್ಪುವುದಿಲ್ಲ. ಯಾಕೆ? ಈ ದೇಶದಲ್ಲಿ ಇರುವಂತ endowment, Hindu endowment law, Sikh endowment law, Isai endowment law, Muslim personal law, ಎಲ್ಲ ಜಾತಿ ಜನಾಂಗ ಧರ್ಮದಗಳಿಗೂ ಸಹಿತ ಒಂದು ಟ್ರಿಬ್ಯುನಲ್ ನೇಮಕ ಮಾಡಲಾಗಿದೆ. ನಮ್ಮ ನ್ಯಾಯಾಲಯ ಟ್ರಿಬ್ಯುನಲ್ ಆಗಿರಬಹುದು, ಟ್ರಿಬ್ಯುನಲ್ ಆಗಬೇಕು. ಮೋದಿ ಮತ್ತು ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳುತ್ತಾರೆ, ಈ ದೇಶದ ವಕ್ಫ್ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿದೆ. ಈ ದೇಶದ ಮುಸ್ಲಿಮರು ಯಾವ ಜಾಗೆಯಲ್ಲಿ ಬಟ್ಟು ಇಡುತ್ತಾರೋ ಅದು ವಕ್ಫ್ ಜಾಗೆ ಅನ್ನುವಂತಹ ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿಕೆಗಳನ್ನ ಪಾರ್ಲಿಮೆಂಟ್ನಲ್ಲಿ ಹೇಳಿದರು. ಸುಳ್ಳು ಹೇಳಿಕೆಗಳನ್ನು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು. ಅಮಿತ್ ಶಾ ಅವರು, ಜುಜೂರಿ ಅವರು ಏನ್ ಹೇಳ್ತಾರೆ? इस देश के मुसलमान जहां वोट रखते हैं वो वक्फ जगह होता है. ಎಂತ ಸುಳ್ಳು, ಎಂತ ಸುಳ್ಳು. ವಕ್ಫ್ನಲ್ಲಿ 1932ರಿಂದ ಇಲ್ಲಿಯವರೆಗೂ ಯೂಸರ್ ವಕ್ಫ್ ಅನ್ನುವಂಥ ಕಾನೂನು, ಯೂಸರ್ ವಕ್ಫ್ ಯಾರು ಉಪಯೋಗಿಸುತ್ತಾರೋ ಅದು ಜಾಗೆ ವಕಫದ್ದು. ಯಾವ ಹೊಲದಲ್ಲಿ ಗೋರಿಗಳಿವೆಯೋ ಅದು ವಕಫ್ ಜಾಗೆ, ಯಾವ ಊರಲ್ಲಿ ದರ್ಗಾಗಳಿವೆಯೋ ಅದು ವಕಫ್ ಜಾಗೆ, ಯಾವ ಊರಲ್ಲಿ ಮದರ್ಸಾಗಳಿವೆಯೋ ಅದು ವಕಫ್ ಜಾಗೆ, ಯಾವ ಜಾಗೆಯನ್ನ ಮುಸ್ಲಿಮರು ಉಪಯೋಗ ಮಾಡಿಕೊಳ್ಳುತ್ತಾರೋ ಅದು ವಕಫ್ ಜಾಗೆ. ಯೂಸರ್ ವಕ್ಫ್ ಅನ್ನುವಂಥ ಕಾನೂನನ್ನ ಕೇಂದ್ರ ಸರ್ಕಾರ ತೆಗೆದಾಯಿತು. ಇದು ಬಹುದೊಡ್ಡ ಬಹುದೊಡ್ಡ ತೊಂದರೆ. ಗೆಳೆಯರು ಹೇಳಿ, ಕುತುಬ್ ಮಿನಾರ್ ಯಾರ್ದು, ಚಾರ್ಮಿನಾರ್ ಯಾರ್ದು, ತಾಜ್ ಮಹಲ್ ಯಾರ್ದು, ದಿಲ್ಲಿ ಜಾಮಿಯಾ ಮಸೀದ್ ಯಾರ್ದು, ಬಿಜಾಪುರ್ ಜಾಮಿಯಾ ಮಸೀದ್ ಯಾರ್ದು? ಸುಮಾರು ಈ ದೇಶವನ್ನು ಆಳಿದಂಥ ಮೊಘಲರು, 677 ವರ್ಷಗಳ ಕಾಲ ಆಳಿದಂತಹ ಮೊಘಲರು, ಮುಸ್ಲಿಂ ಮೊಘಲರು ಕಟ್ಟಿದಂಥ ಆಸ್ತಿಗಳು ಇಂದುವರೆಗೂ ನಿಂತು ಸಾಕ್ಷ್ಯ ವಹಿಸ್ತಾ ಇದೆ. ಇದು ಮುಸ್ಲಿಮರ ಸಂಕೇತ, ಇದು ಮುಸ್ಲಿಮರ ಸಂಕೇತ. ಆಯಿತು. ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಸುಳ್ಳು ಹೇಳುತ್ತಾರೆ, ಈ ದೇಶದಲ್ಲಿ 9,00,500 ಎಕರೆ ವಕಫ್ ಜಾಗೆ ಇದೆ. ಆದರಣೀಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸರ್ವ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ತಿಳಿಸುವುದೇನೆಂದರೆ, ಇಂದು ದಿನಾಂಕ 15/4/2025ರಂದು ಇಲಕಲ್ ನಗರದಲ್ಲಿ ಕೇಂದ್ರ ಸರ್ಕಾರ 2025/2025ನೇ ವಕ್ಫ್ ಕಾನೂನು ತಿದ್ದುಪಡಿ ಮಾಡಿರುವುದನ್ನು ಈ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರು ಅದನ್ನು ಕಡಾಖಂಡಿತವಾಗಿ ವಿರೋಧಿಸುತ್ತೇವೆ. ಇಂದು ಬಸವೇಶ್ವರ ಸರ್ಕಲ್ನಿಂದ ಮೆರವಣಿಗೆ ಹೊರಟು ಕಂಟಿ ಸರ್ಕಲ್ ಮಾರ್ಗವಾಗಿ ತಹಶೀಲ್ದಾರ್ ಕಾರ್ಯಾಲಯ ಇಳಕಲ್ಲಿಗೆ ತಲುಪಿ ಮನವಿ ಪತ್ರವನ್ನು ಕೊಡಲಾಯಿತು. ಇಳಕಲ್ ನಗರದಲ್ಲಿ 5,000ಕ್ಕಿಂತ ಮಿಗಿಲಾಗಿ ಪುರುಷರು, ಮಹಿಳೆಯರು, ಮಕ್ಕಳು ಮತ್ತು ನಗರದ ಸರ್ವ ಸಂಘಟನೆಗಳು ಸೇರಿಕೊಂಡು ಅಂಜುಮನ್ ಇಸ್ಲಾಂ ಇಳಕಲ್ ಪರವಾಗಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಡಲಾಯಿತು. ಬಹಳಷ್ಟು ಶಾಂತ ರೀತಿಯಿಂದ ಮೆರವಣಿಗೆ ಬಂದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ತಾಲೂಕು CPI ಅವರು ಮತ್ತು ಇಳಕಲ್ ಕಾನೂನು ಹಾಗೂ ಸುವ್ಯವಸ್ಥೆ ಪೊಲೀಸ್ ಅಧಿಕಾರಿಗಳು ಬಹಳಷ್ಟು ಸಹಕಾರ ನೀಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಕೇಂದ್ರ ಸರ್ಕಾರ ನಮ್ಮ ಮನವಿಯನ್ನು ಈಡೇರಿಸುತ್ತಿದ್ದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು ಅನ್ನುವಂಥ ಮನವಿಯನ್ನು.
ಎಲ್ಲರಿಗೂ ಸಾಯಂಕಾಲದ ನಮಸ್ಕಾರಗಳು. ಇಂದು ನಗರದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಒಂದು ಕಾಯ್ದೆಯನ್ನು ಹಿಂಪಡೆಯುವ ಕುರಿತಂತೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ನಮ್ಮ ಕಚೇರಿಗೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಿದಿರಿ. ಮತ್ತು ಈ ಒಂದು ಬೃಹತ್ ರ್ಯಾಲಿಯಲ್ಲಿ ಎಲ್ಲ ನಗರದ ಸಮಾಜದ ಹಿರಿಯ ಬಾಂಧವರಿದ್ದೀರಿ, ಸೋದರರಿದ್ದೀರಿ, ಪತ್ರಿಕಾ ಮಾಧ್ಯಮದವರಿದ್ದೀರಿ ಮತ್ತು ನನ್ನ ಸೋದರರಿದ್ದೀರಿ. ಎಲ್ಲರೂ ಶಾಂತಯುತವಾಗಿ ಕಚೇರಿಗೆ ಬಂದು ಮನವಿ ಕೊಟ್ಟಿದ್ದೀರಿ. ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು. ಈ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಯುತವಾಗಿ ಈ ರ್ಯಾಲಿ ನಡೆಸೋದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳಬಯಸ್ತೇನೆ.